ಹಲೋ ಸ್ನೇಹಿತರೆ, welcome to Agritech Kannada channel. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಕಳೆ ನಿಯಂತ್ರಣದ ಬಗ್ಗೆ ಸುಮಾರು ವಿಡಿಯೋಗಳು ಮಾಡಿರ್ತೇನೆ. ಅದು ನಮ್ಮ ಕಡೆ ಬಂದು ಕಳೆನಾಶಕಗಳನ್ನ ಅಷ್ಟೊಂದು ಬಳಕೆ ಮಾಡೋದಿಲ್ಲ. ಇನ್ನು ಮ್ಯಾನ್ಯಲ್ ಆಗಿ ಯಾವ ರೀತಿ ಎಲ್ಲ ಮಾಡ್ತೀರಿ ಅಂತ ನಿಮಗೆ ಗೊತ್ತಿರ್ತದೆ. ಇಲ್ಲಿ ನೋಡ್ತಿರ್ಬೋದು, ಈ ರೀತಿಯಲ್ಲಿ ಬೀಜ ಬರೋದಕ್ಕೆ ಮೊದಲು ಕಳೆನ ನಿಯಂತ್ರಣಕ್ಕೆ ತಗೊಬರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಹೊಡೆದಾಕಿರೋದು. ಈ ಗುಡ್ಡೆಗಳು ಗಮನಿಸೋದಾದ್ರೆ ನೀವು ಇಲ್ಲಿ ಗಮನಿಸ್ಬೋದು. ಸೊ ಇದೆಲ್ಲ ಹೊಡೆದಾಕಿರೋದು ಈಗ ಬೆಳಿಗ್ಗೆ. ಸೊ ಈ ಥರ ಮೆಥಡಲ್ಲಿ ಬಂದು ಕಳೆ ನಿಯಂತ್ರಣ ಮಾಡ್ತೀರ ನಮ್ಮ ಕಡೆ. ಯಾಕಪ್ಪ ಅಂತ ಹೇಳಿದ್ರೆ, ಕಳೆನಾಶಕಗಳನ್ನ ಯಥೇಚ್ಛವಾಗಿ ಬಳಕೆ ಮಾಡ್ತಾ ಮಾಡ್ತಾ ನೆಲ ಎಲ್ಲ ಹಾಳಾಗಿ ಹೋಗ್ತಾ ಇರ್ತದೆ. ಜೊತೆಗೆ ಅದರಲ್ಲಿ ಬೆಳೆಯುವಂಥ ಬೆಳೆಗಳನ್ನ ನಾವೇ ತಿಂದು ನಾವೇ ಪೇಷಂಟ್ಗಳಾಗುವಂಥ ಚಾನ್ಸಸ್ಗಳು ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಬಂದು ಈ ಮೆಥಡ್ನ ಫಾಲೋ ಮಾಡ್ಕೊಂಡು ನಮ್ಮ ಕಡೆ ಬಂದು ಕಳೆ ನಿಯಂತ್ರಣನ ಮಾಡ್ತೀರಿ. ಸೊ ಇನ್ನು ಒರೆಯೋದು ಎಲ್ಲ ನಿಮ್ಗೆ ಆಲ್ಮೋಸ್ಟು ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಈಗ ಬಂದು ಗಮನಿಸೋದಾದರೆ ನೋಡಿ, ಈ ಥರ ಕ್ಲೀನಾಗಿ ಫ್ಲ್ಯಾಟೆಲ್ಲ ಕಳೆ ಎಲ್ಲ ನಿಯಂತ್ರಣಕ್ಕೆ ತಗೊಂಬರ್ಬೇಕು. ಈ ಮೆಥಡಲ್ಲಿ ಅಂತೇಳಿದ್ರೆ ಈಗ ಕಳೆ ಮ್ಯಾನ್ಯಲ್ ಆಗಿ ಒರೆಯೋ ಅಂಥ ಕೆಲಸ ಇದರಲ್ಲಿ. ಅದನ್ನು ಬಿಟ್ಟರೆ ಇನ್ನು ಯಾವುದಾದ್ರೂ ಚಿಕ್ಕ ಚಿಕ್ಕ ಟೂಲುಗಳು, ಈ ಪವರ್ ವೀಡರು ಅಂಥದನ್ನೆಲ್ಲ ಇದರಲ್ಲಿ ಈ ಸಾಲುಗಳಲ್ಲಿ ಧಾರಾಳವಾಗಿ ಓಡಿಸ್ಕೊಬೋದು. ನೀವು ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ ನೋಡಿ, ನೀಟಾಗಿ ಅಗಲವಾಗಿದೆ. ಧಾರಾಳವಾಗಿ ಪವರ್ ವೀಡರ್ನ ಓಡಿಸ್ಕೋಬೋದು. ಬುಡಗಳಲ್ಲಿ ಬರುವಂಥ ಕಳೆಗಳನ್ನ ಕಿತ್ತಾಕೋಬೋದು ಅಥವಾ ಮಲ್ಚಿಂಗ್ ಪೇಪರ್ ಯೂಸ್ ಮಾಡ್ಕೊಬೋದು. ಇನ್ನು ಇದನ್ನ ಹೊರತುಪಡಿಸಿ ಈಗ ಇಲ್ಲಿ ನೋಡಿ, ಈ ರೀತಿಯಲ್ಲಿ ಕಳೆನ ತೆಗಿಬೇಕು. ನೋಡಿ, ಬೀಜ ಬರೋದಕ್ಕೆ ಮೊದಲು ಈ ರೀತಿ ಏನು ಕಳೆ ನಿಯಂತ್ರಣಕ್ಕೆ ತಗೊಂಬಂದ್ಬಿಟ್ರೇನೆ ಒಂದಷ್ಟು ನಮಗೆ ಏನನ್ನೋದು ಬೀಜ ಅನ್ನೋದು ಉದುರ್ದಿರ ಇದ್ದಾಗ ಕಳೆ ಕಂಟ್ರೋಲ್ ಆಗ್ತಾ ಇರ್ತದೆ. ಇನ್ನು ಬೀಜ ಎಲ್ಲ ಬಂದು ಇದರಲ್ಲೇ ಉದುರಿ ಎಲ್ಲ ಬೆಳವಣಿಗೆ ಆದ್ಮೇಲೆ ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತ ತುಂಬಾನೇ ಕಷ್ಟ ಆಗುತ್ತೆ. ಸೊ ಮೊದಲನೇ ಬೆಳೆದಲ್ಲಿ ಬಂದು ಬೀಜಗಳು ಉದುರಿರೋ ಅಂತ ಪ್ರಭಾವ ಈಗ ಇಲ್ಲಿ ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ಇನ್ನು ಕಳೆ ಎಲ್ಲ ತೆಗಿತಾ ಇರೋದು ಉಳಿ ತೋರ್ಸು ರಾಜಮ್ಮ ಇಲ್ಲೇ. ನೋಡಿ, ಇದು ಇದರಲ್ಲಿ ಇಟ್ಕೊಂಡು ವರಿ. ನೋಡಿ, ಈ ರೀತಿಯಲ್ಲೂ ವರ್ಕೊಂತ ಹೋಗ್ತಾ ಇರಬೇಕು. ಇದು ಬಂದು ಮಣ್ಣಿನ ರಕ್ಷಣೆನೂ ಆಗುತ್ತೆ, ಒಂದು ಸ್ವಲ್ಪ ಕಳೆನಾಶಕಗಳ ಮೇಲೆ ಡಿಪೆಂಡೆನ್ಸಿನೂ ಕಡಿಮೆ ಆಗುತ್ತೆ. ಇವಾಗ ಇದರಲ್ಲೇ ಬೀಜ ಬಂದಿರುತ್ತೆ, ಕಳೆನಾಶಕ ಸ್ಪ್ರೇ ಮಾಡ್ತೀರಾ, ಆ ಕಳೆ ಒಣಗಿದ್ಮೇಲೆ ಆ ಬೀಜ ಎಲ್ಲ ಅದರಲ್ಲೇ ಉದುರ್ತದೆ. ಈ ರೀತಿ ಎಲ್ಲ ಹೊರದು ಹೊರಗಡೆಗೆ ಹಾಕ್ಬಿಟ್ಟಾಗ ಏನಾಗುತ್ತೆ, ಬೀಜ ಇದ್ರೇನು ಅಷ್ಟೇ ಹೊರಗಡೆಗೆ ಹೋಗ್ಬಿಡ್ತದೆ, ಒಂದು 75% ಹೊರಗಡೆಗೆ ಹೋಗ್ಬಿಡ್ತದೆ. ಇನ್ನು ಅಲ್ಪ ಸ್ವಲ್ಪ ಉದುರೋದು ಇನ್ನೊಂದು ಬೆಳೆಗೆ ಅಥವಾ ನೆಕ್ಸ್ಟ್ ಟೈಮು ಬರುತ್ತೆ ಮೊಳಕೆ, ಆ ಟೈಮಲ್ಲೇ ಹೊಡೆದಾಕೋಣ. ಇದನ್ನೆಲ್ಲ ಹೊರತುಪಡಿಸಿ ಈಗ ಏನಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಮ್ಯಾನ್ಯಲ್ ವೀಡರ್ಗಳು ಇಂಥವೆಲ್ಲ ಬಂದಿರ್ತವೆ. ಸೊ ಅಂಥದ್ದು ಒಂದು ಮ್ಯಾನ್ಯಲ್ ವೀಡರ್ ಬಗ್ಗೆ ಇವತ್ತು ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಯಾವ ರೀತಿ ಇರ್ತದೆ, ಏನು ಪ್ರೈಸ್ ಆಗುತ್ತೆ, ಸೊ ಇದನ್ನೆಲ್ಲ ಯಾವ ರೀತಿ ಅದನ್ನಲ್ಲಿ ಕೆಲಸ ಮಾಡ್ಬೋದು ಅನ್ನೋದನ್ನೆಲ್ಲ ಈಗ ತೋರಿಸ್ತೀನಿ, ಬನ್ನಿ.
ಇನ್ನು ವೀಡರ್ ಅಂತ ಹೇಳಿದ್ರೆ ಟಂಟಣ ಇಲ್ಲಿದೆ ನೋಡ್ರಿ, ಇದೇ ವೀಡರ್. ಏನು ಹಿಂಗಿದೆ ಕಡ್ಡಿ ಥರ ಎತ್ಕೊಂಡು ನಿಂತ್ಕೊಂಡವನೇ ಅನ್ಕೊಂಬೇಡ್ರಿ. ಕೆಲವೊಬ್ಬರಿಗೆ ಕೂತ್ಕೊಂಡು ಕಳೆ ಹೊರೆಯೋದಕ್ಕೆ ಕಷ್ಟ ಅನ್ಸ್ಬೋದು, ಅಥವಾ ಬಗ್ಕೊಂಡು ಕಳೆ ಹೊರೆಯೋದಕ್ಕೆ ಕಷ್ಟ ಅನ್ಸ್ಬೋದು. ಈಗ ಏನಪ್ಪ ಅಂತ ಹೇಳಿದ್ರೆ ಈ ಮೊಳಕೆಗಳಲ್ಲಿ ಈಗ ಬೀಜ ಬಂದಿರಲ್ಲ ಅಂತ ಟೈಮಲ್ಲಿ ಮೊಳಕೆಗಳಲ್ಲಿ ಏನಪ್ಪ ಅಂತ ಹೇಳಿದ್ರೆ ಈ ಥರ ಒಂದು ಟೂಲ್ ಇದ್ದರೆ ನಾರ್ಮಲ್ ಆಗಿ ನಾವು ಕೆಲಸಗಳೇನೋ ಇರಲ್ಲ, ಎಲ್ಲಾದ್ರೂ ಓಡಾಡ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡಿರೋ ಬದಲು ಒಂದು ಫ್ರೀ ಆಗಿರೋ ಟೈಮಾಗ ಒಂದು ನಾಲ್ಕು ನಾಲ್ಕು ಲೈನು ನೋಡ್ತಿರ್ಬೋದು. ಇಷ್ಟೇ ಸಿಂಪಲ್ ಆಗಿ ಹಿಂಗೆ ಅಂದ್ಬಿಟ್ರೆ ಸೊ ಬೇರೆಗಳೆಲ್ಲ ಏನಾಗ್ತದೆ ಅಲ್ಲೇ ಕಟ್ಟಾಗಿ ಹೋಗ್ತದೆ. ಸೊ ಬೀಜ ಇಲ್ಲ ಅಂದಾಗ ಅದು ಕಳೆ ಅಲ್ಲೇ ಇದ್ರೇನು ಏನು ಚಿಂತೆ ಇರೋದಿಲ್ಲ. ಇಷ್ಟು ಮಾತ್ರ ನೀವು ಆರಾಮಾಗಿ ಕೆಲಸ ಅನ್ನೋದು ಮಾಡ್ಕೊಂಡು ಈಗ ನೋಡಿ ಈ ಎಡ್ಜ್ಗಳಲ್ಲೂ ಸಹ ನೀಟಾಗಿ ಕಳೆ ಅನ್ನೋದನ್ನ ತೆಗೆದಾಕ್ಬೋದು. ನೋಡ್ತಿರ್ಬೋದು ಇಲ್ಲಿ ಗಿಡಗಳು ಸಂದು ಈ ಥರ ಎಲ್ಲ ಸ್ವಲ್ಪ ಡ್ರೈ ಆಗಿರೋವಾಗ ಮಾಡ್ಕೊಳ್ಳೋದು ಉತ್ತಮ. ಜಾಸ್ತಿ ತೇವಾಂಶ ಇರೋವಾಗ ಮಾಡಿದಾಗ ಏನಾಗುತ್ತೆ, ಆ ಬೇರುಗಳು ಕೆಲವೊಂದು ಅಂಟ್ಕೊಳ್ಳೋ ಚಾನ್ಸಸ್ ಇರ್ತದೆ. ಸ್ವಲ್ಪ ಡ್ರೈ ಆಗಿರೋವಾಗ ಅಂದ್ರೆ ಈಗ ನೆನ್ನೆ ಸುಮಾರಾಗಿ ನೆನೆ ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ತೇವಾಂಶ ಇದೆ. ಅದೇ ಇನ್ನೊಂಚೂರು ನಾಳೆಗಾದ್ರೆ ತುಂಬಾನೇ ಎಫೆಕ್ಟಿವ್ ಆಗಿರುತ್ತೆ. ಈ ರೀತಿ ಏನಾದರೂ ನೀವು ಕಳೆನ ಇದು ಮಾಡಿ ಬಿಟ್ಬಿಟ್ರೆ ತೇವ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಒಂದು 2-3 ಅವರ್ ಒಣಗ್ತಂದ್ರೆ ಸಾಕು, ಆಟೋಮೆಟಿಕ್ಕಾಗಿ ಎಲ್ಲ ಅಲ್ಲೇ ಒಣಗೋಗುತ್ತೆ. ಸೊ ಬೀಜ ಬಂದಿರಬಾರ್ದು. ಈ ಮೈನಾಗಿ ಈ ಟೂಲಲ್ಲಿ ಕೆಲಸ ಮಾಡುವಾಗ ಬೀಜ ಬಂದಿದ್ರೆ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ಕಳೆನಲ್ಲಿ ಮತ್ತೆ ಅಲ್ಲೇ ಹೋದ್ರೆ ಅಲ್ಲೇ ಮಳಿತಾ ಇರ್ತದೆ. ಸೊ ಬೀಜ ಬರೋಕ್ ಮೊದಲು ಈ ಟೂಲ್ ಯೂಸ್ ಮಾಡಿಕೊಂಡು ನೋಡಿ ಇಷ್ಟು ಮಾತ್ರ ತೆಗೆದ್ಬಿಟ್ರೆ ಖಂಡಿತ ಕಳೆ ನಿಯಂತ್ರಣದಲ್ಲಿ ಇಟ್ಕೋಬೋದು ಸ್ನೇಹಿತರೆ. ನೋಡ್ತಿರ್ಬೋದು ನೋಡಿ, ಈಗ ಜಾಸ್ತಿ ಬಗ್ಗಂಗೂ ಇಲ್ಲ, ಕೆಳಗಡೆ ಕೂತ್ಕೊಂಡು ಹೊರದ್ರೆ ಕಾಲು ನೋವ್ತದೆ ಅನ್ನಂಗೂ ಇಲ್ಲ. ಸಿಂಪಲ್ ಆಗಿ ಈ ಥರ ಕಳೆ ಎಲ್ಲಿರ್ತದೆ ಅಲ್ಲಿ ಈ ರೀತಿ ಈ ಟೂಲ್ನ ಆಡಿಸ್ಕೊಂತ ಹೋಗ್ತಾ ಇದ್ರೆ ಅಲ್ಲಾಡ್ಸು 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 ಅಂತ ಕೆಲಸ ಆಗ್ತಾ ಇರ್ತದೆ. ಸೊ ಇಷ್ಟೇ ಸಿಂಪಲ್ ಲಾಜಿಕ್ಕು. ಈಗ ನೋಡಿ ಇಷ್ಟು ಉದ್ದ ಆಗೋಯ್ತು. ಅದನ್ನೇ ಕೂತ್ಕೊಂಡು ಹೊರಿಬೇಕಂದ್ರೆ ಹೇಳಿದ್ರೆ ಕಷ್ಟ ಆಗುತ್ತೆ. ನೋಡಿ ಇಲ್ಲೊಂದಿದೆಯಾ, ಸೊ ಮುಗೀತು ಅದ್ರ ಕೆಲಸ. ಇಲ್ಲೊಂದಿದೆಯಾ, ಮುಗೀತು, ಅಷ್ಟೇ. ಈ ರೀತಿಯಲ್ಲಿ ಬೇಸಿಕ್ಕು ಮೊಳಕೆಗಳು ಇದ್ದಾಗ ಬೀಜ ಬರೋಕ್ಕೆ ಮೊದಲು ಸ್ವಲ್ಪ ಡ್ರೈ ಆಗಿರೋವಾಗ ಲ್ಯಾಂಡ್ನ ಈ ಟೂಲ್ನ ಯೂಸ್ ಮಾಡಿಕೊಂಡ್ರೆ ಖಂಡಿತ ತುಂಬಾ ಉಪಯೋಗ ಆಗುತ್ತೆ ಸ್ನೇಹಿತರೆ. ನೋಡಿ ಮುಗೀತು ಅಷ್ಟೇ, ಆ ಕಳೆ ಬಂದ್ಬಿಡ್ತು. ಇನ್ನು ಇದೇನು ಅಂತ ಹೆವಿಯಾದ ಬಂಡವಾಳ ಹಾಕಬೇಕು, ಇವಾಗ ಪವರ್ ವೀಡರ್ಗಳು ಆ ಥರದ್ದೆಲ್ಲ ತಗೊಬೇಕಂತ ಹೇಳಿದ್ರೆ ಸುಮಾರು 30,000 40,000 ರೂಪಾಯಿವರೆಗೂ ಬಂಡವಾಳಗಳು ಹಾಕಬೇಕು. ಅದು ತಗೊಂಡು ಹೊಡೆಯೋವಾಗ ಒಂದೊಂದು ಕಳೆ ಹೋಗ್ತದೆ, ಒಂದು ಕಳೆ ಹೋಗಲ್ಲ. ನೋಡಿ ಈ ರೀತಿ ಒಂದು ಚಿಕ್ಕ ಟೂಲ್ ಇಟ್ಕೊಂಡ್ಬಿಟ್ರೆ ಖಂಡಿತ ನೀವು ಆರಾಮಾಗಿ ಕೆಲಸ ಅನ್ನೋದು ಮಾಡ್ಕೊಬೋದು. ನೋಡಿ ಈಗ ಅಲ್ಲಿ ಪಕ್ಕದಲ್ಲಿ ಹೊರಿತಾ ಇದ್ದಾರಲ್ಲ, ಆ ಥರ ಕೂತ್ಕೊಂಡು ಹೊರಿಬೇಕಂತ ಹೇಳಿದ್ರೆ ಸುಮಾರು ಟೈಮ್ ತಗೊಳ್ತದೆ. ನೋಡಿ ಇದು ಒಂದು ಲೈನು ಬಂದೇ ಬಿಟ್ಟೆ.
ನಿಮ್ಮ ಜೊತೆ ಮಾತುಗಳು ಹೇಳ್ಕೊಂಡೆ ಆಗೋಯ್ತು ಒಂದು ಸಾಲು. ಅವ್ರಿಗೂ ಯಾವುದೋ ಸ್ವಲ್ಪ ಎಲ್ಪ್ ಆದಂಗೆ ಆಯ್ತು ಇದರಿಂದ. ಒಂದು ಲೈನ್ ಮುಂದಕ್ಕೆ ಹೋಗ್ತಾರೆ ಕಳೆ ಹೊರಿತಾ ಇರೋ ಕೂಲಿಯವರು. ನಿಮಗೆ ಡೆಮೋ ತೋರಿಸ್ಬೇಕು ಅಂತ ಇದನ್ನ ಕಳೆ ಇರೋಂಥ ತೋಟದಲ್ಲಿ ಬಂದು ಈಗ ತೋರಿಸ್ತಾ ಇರೋದು. ನೋಡಿ, ಸಿಂಪಲ್ ಆಗಿ ಈಗ ಏನು ನಿಮ್ಮ ಜೊತೆ ಮಾತಾಡ್ಕೊಂಡು ಒಂದು 2-3 ನಿಮಿಷದಲ್ಲಿ ಒಂದು ಸಾಲು ಬಂದ್ಬಿಟ್ಟೆ. ಸೊ ಇಷ್ಟೇ ಸಿಂಪಲ್ ಲಾಜಿಕ್ಕು. ಇನ್ನು ಇದರ ಪ್ರೈಸು ಇದರಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಇದು ಏನು ಮಾಡ್ತದೆ ಕೆಲಸ ಅಂತ ಸುಮಾರು ಜನ ನೋಡಿರ್ತೀರ, ಸುಮ್ಮನೆ ಏನಕ್ಕಪ್ಪ ಇದನ್ನೆಲ್ಲ ತಗೊಳ್ಳೋದು ಅಂದ್ಕೊಂಡಿರ್ತೀರ. ಇದರ ಎರಡೂ ಕಡೆ ಶಾರ್ಪ್ ಆಗಿರೋ ಅಂತ ಇದಿರ್ತದೆ. ಈ ಬ್ಲೇಡ್ ಏನೇನಿದೆ ಎರಡೂ ಕಡೆ ಶಾರ್ಪ್ ಇರ್ತದೆ. ನಾವು ನೆಲದಲ್ಲಿ ಯೂಸ್ ಮಾಡ್ತಾ ಮಾಡ್ತಾ ಇನ್ನೂ ಶಾರ್ಪ್ ಆಗೋಗುತ್ತೆ ಸಮೇತ ಸಮೇತ. ಸೊ ಇವಾಗ ಏನಪ್ಪ ಅಂತ ಹೇಳಿದ್ರೆ, ನಾವು ಫಸ್ಟ್ ಮುಂದ್ಗಡೆ ಹಿಂಗೆ ತಳೆದಾಗ ಕಟ್ಟಾಗುತ್ತೆ, ಹಿಂದ್ಗಡೆ ಎಳೆದಾಗಲೂ ಕಟ್ಟಾಗುತ್ತೆ. ಸೊ ಇದು ಆ್ಯಕ್ಷನ್ ಆಗೋ ಥರ ಕೊಟ್ಟಿದ್ದಾರೆ. ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ಅಷ್ಟೊಂದು ಇದಾಗಿರೋದಿಲ್ಲ ಅಂತ ಆ್ಯಕ್ಷನ್ ಆಗೋ ಥರ ಕೊಟ್ಟಿದ್ದಾರೆ. ಸೊ ಇದರಿಂದ ಏನಾಗುತ್ತೆ, ಬ್ಲೇಡ್ ಎರಡೂ ಕಡೆ ಇರೋದ್ರಿಂದ ಸುಮ್ಮನೆ ಹಿಂಗೆ ತಳ್ಳೋ ಅಷ್ಟೊತ್ತಿಗೆ ಎರಡೂ ಸೈಡಲ್ಲಿ ನಾವು ಫ್ರಂಟಿಗೆ ತಳೆದ್ರೂ ಕಟ್ಟಾಗುತ್ತೆ ಬೇರುಗಳು, ಹಿಂದಕ್ಕೆ ಎಳೆದ್ರೂ ಕಟ್ಟಾಗುತ್ತೆ. ಇದನ್ನ ನೀವು ತಗೊಳ್ಬೇಕಂತ ಹೇಳಿದ್ರೆ ಸುಮಾರು ಆನ್ಲೈನಲ್ಲಿ ಜಾಸ್ತಿನೇ ತುಂಬ ಕಂಪ್ನಿಗಳು ಪ್ರೊವೈಡ್ ಮಾಡ್ತಾರೆ. ಇನ್ನು ಇದ್ರ ಪ್ರೈಸ್ ವಿಚಾರಕ್ಕೆಲ್ಲ ಬಂದಾಗ ನಿಮ್ಗೆ ಒಂದು 400 ರೂಪಾಯಿಂದ ಹಿಡಿದು 500-600 ರೂಪಾಯಿವರೆಗೂ ಆಗುತ್ತೆ ಅಷ್ಟೇ ಈ ಟೂಲು. ಸೊ ಇಂಥದ್ದೊಂದು ಪುಟ್ಟದ್ದು ತೆಗೆದಿಟ್ಕೊಂಡ್ರೆ ಫ್ರೀ ಟೈಮಲ್ಲಿ ಕೆಲಸ ಇಲ್ದಿರೋವಾಗ ಈ ಥರ ಸಣ್ಣ ಸಣ್ಣ ಕಳೆಗಳಿದ್ದಾಗ ಫ್ರೀಯಾಗಿ ಓಡಾಡ್ಕೊಂಡು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನಿಸ್ತು. ಈ ಒಂದು ಮಾಹಿತಿ ನಿಮ್ಗೆ ಕೊಡಬೇಕು ಅಂತ ತುಂಬ ಸುಮಾರು ದಿನದಿಂದ ಅನ್ಕೊತಾ ಇದ್ದೆ. ಸೊ ಇವತ್ತು ಅದಕ್ಕೆ ಟೈಮ್ ಬಂತು, ಅದಕ್ಕೆ ಕೊಡ್ತಾ ಇದ್ದೀನಿ. ಸೊ ಈ ಮಾಹಿತಿ ಏನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮನ್ನ ಚಾನಲ್ನ ಇನ್ನಷ್ಟು ಬೆಳೆಸಿದ್ರೆ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ, take care, bye bye from Raviraj.